ಅಯ್ಯೋ ಮರ್ಯಾದೆ ಪ್ರಶ್ನೆ ಗುರು, ಹೀಗೊಂದು ವಿಚಾರ ಸೋಶಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡ್ ಆಗ್ತಾ ಇದೆ. ಇದು ಯಾವುದೋ ರೀಲ್ ಸ್ಟಾರ್ ಹುಟ್ಟು ಹಾಕಿರುವ ಟ್ರೆಂಡ್ ಅಲ್ಲ. ನಮ್ಮ ಸ್ಯಾಂಡಲ್ವುಡ್ ತಾರೆಯರು ಒಬ್ಬೊಬ್ಬರಂತೆ ಸೋಶಿಯಲ್ ಮೀಡಿಯಾ ಮೂಲಕ ಹೇಳ್ತಿದ್ದಾರೆ. ಅಷ್ಟಕ್ಕೂ ಅವರ ಮರ್ಯಾದೆ ಪ್ರಶ್ನೆ ಏನು? ಈ ವಿಚಾರ ಟ್ರೆಂಡ್ ಆಗ್ತಾ ಇರೋದು ಯಾಕೆ? ಹೀಗೆ ಮರ್ಯಾದೆ ಬಗ್ಗೆ ಫ್ಯಾನ್ಸ್ ತಲೆಯಲ್ಲಿ ಹುಳ ಬಿಟ್ಟವ್ರು ಯಾರು? ಇವೆಲ್ಲದರ ಬಗ್ಗೆ ಮಾಹಿತಿ ನೀಡ್ತೇನೆ ನಾನು ಶ್ವೇತಾ. ಇಂತಹ ಇಂಟ್ರೆಸ್ಟಿಂಗ್ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ ನೀವು ಮರಿಬೇಡಿ. ಸೋಶಿಯಲ್ ಮೀಡಿಯಾದಲ್ಲಿ ಯಾವಾಗ ಏನ್ ಟ್ರೆಂಡ್ ಆಗುತ್ತೋ, ಯಾವಾಗ ಯಾರ ಮರ್ಯಾದೆ ಹೋಗುತ್ತೋ ಅಂತ ಹೇಳಕ್ಕಾಗಲ್ಲ. ಜನಸಾಮಾನ್ಯರೇ ಆಗಿರ್ಲಿ ಅಥವಾ ಸೆಲೆಬ್ರಿಟಿಗಳೇ ಆಗಿರ್ಲಿ, ಮರ್ಯಾದೆ ಪ್ರಶ್ನೆ ಬಂದ್ರೆ ಸುಮ್ಮನಿರೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈಗ ಸ್ಯಾಂಡಲ್ವುಡ್ನ ಅನೇಕ ಮಂದಿಗೆ ಮರ್ಯಾದೆ ಪ್ರಶ್ನೆ ಎದುರಾಗಿದೆ. ಇವರೆಲ್ಲ ಸೋಶಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಪೋಸ್ಟ್ ಮಾಡ್ತಿದ್ದಾರೆ. ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಸಾಕು, ಮರ್ಯಾದೆ ಪ್ರಶ್ನೆ ಎಂಬ ಪೋಸ್ಟ್ ಕಾಣ್ತಾ ಇದೆ. ಸ್ಯಾಂಡಲ್ವುಡ್ನ ಹಲವು ಸೆಲೆಬ್ರಿಟಿಗಳು ಮರ್ಯಾದೆ ಪ್ರಶ್ನೆ ಅಂತ ಪೋಸ್ಟ್ ಶೇರ್ ಮಾಡ್ತಿದ್ದಾರೆ. Simple Suni, Shine Shetty, Samyuktha Horanadu, Nishvika Naidu, gym trainer Srinivas Gowda ಸೇರಿದಂತೆ ಅನೇಕರು ತಮ್ಮ ಖಾತೆಯಲ್ಲಿ ಮರ್ಯಾದೆ ಪ್ರಶ್ನೆ ಅಂತ ಬರ್ಕೊಳ್ತಿದ್ದಾರೆ. ಇವರ ಪೋಸ್ಟ್ ನೋಡಿ ಅಭಿಮಾನಿಗಳು ಫುಲ್ ತಲೆ ಕೆಡಿಸ್ಕೊಂಡಿದ್ದಾರೆ. Bigg Boss winner Shine Shetty Instagram ನಲ್ಲಿ ಪೋಸ್ಟ್ ಹಾಕಿದ್ರು. ಅವರದ್ದು ಆಯ್ತಂತೆ, ನಿಂದ್ಯಾವಾಗ ಮರ್ಯಾದೆ ಪ್ರಶ್ನೆ ಅಂತ ಸ್ಟೋರಿ ಹಾಕಿದ್ರು. ಇತ್ತೀಚೆಗೆ ನಟಿ ದೀಪಿಕಾ ದಾಸ್ ತಮ್ಮ ಗೆಳೆಯನ ಜೊತೆಗೆ ಮದುವೆ ಆಗಿದ್ದಾರೆ. ಬಿಗ್ ಬಾಸ್ ನಲ್ಲಿ ಶೈನ್ ಶೆಟ್ಟಿ ಹಾಗೂ ದೀಪಿಕಾ ದಾಸ್ ತುಂಬಾನೇ ಹೈಲೈಟ್ ಆಗಿದ್ರು. ಒಳ್ಳೆ ಜೋಡಿ ಅಂತ ವೀಕ್ಷಕರು ಹೇಳ್ತಾ ಬಂದಿದ್ರು. ಹೀಗಾಗಿ ಶೈನ್ ಹಾಕಿರೋ ಪೋಸ್ಟ್ ನೋಡಿ ಇದು ದೀಪಿಕಾ ದಾಸ್ ಮದ್ವೆಗೆ ಸಂಬಂಧಪಟ್ಟಿರೋದು ಅಂತ ಫ್ಯಾನ್ಸ್ ಕಾಮೆಂಟ್ ಮಾಡಿದ್ರು. ಇದು ಇಷ್ಟೇ ಆದ್ರೆ ಫ್ಯಾನ್ಸ್ ಅಷ್ಟೊಂದಾಗಿ ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ಶೈನ್ ಶೆಟ್ಟಿಗೆ ಮದ್ವೆ ಆದಷ್ಟು ಬೇಗ ಇದೆ ಅಂತ ಜನ ಸುಮ್ನಾಗ್ತಿದ್ರು. ಆದ್ರೆ ಇದೇ ಹ್ಯಾಶ್ ಟ್ಯಾಗ್ ಅನ್ನ ಇಟ್ಕೊಂಡು ಸ್ಯಾಂಡಲ್ವುಡ್ ನ ತಾರೆಯರು ಕೂಡ ಪೋಸ್ಟ್ ಮಾಡಿದ್ರು. ಶೈನ್ ಶೆಟ್ಟಿ ಪೋಸ್ಟ್ ಮಾಡಿದ ಬೆನ್ನಲ್ಲೇ ನಿರಂಜನ್ ದೇಶಪಾಂಡೆ ಕೂಡ ಇನ್ಸ್ಟಾಗ್ರಾಮ್ ನಲ್ಲಿ ಪೋಸ್ಟ್ ಹಾಕಿದ್ರು. ಮನಸ್ಸಿಗೆ ಅನಿಸಿದ್ದನ್ನ ಹೇಳಿಬಿಡ್ಬೇಕು, ಮರ್ಯಾದೆ ಪ್ರಶ್ನೆ ಅಂತ ನಿರಂಜನ್ ದೇಶಪಾಂಡೆ ಅವರು ಪೋಸ್ಟ್ ಹಾಕಿದ್ರು. ಇನ್ನು ನಟ ನಾಗಭೂಷಣ್ ಕೂಡ ಟಗರು ಪಲ್ಯ ಹಿಟ್ಟಾಯ್ತು, ವಿದ್ಯಾಪತಿನೂ ಹಿಟ್ ಆಗ್ಲೇಬೇಕು, ಮರ್ಯಾದೆ ಪ್ರಶ್ನೆ ಅಂತ ಬರ್ಕೊಂಡಿದ್ರು. ಯೋಗರಾಜ್ ಭಟ್ ನಿರ್ದೇಶನದ ಕರಟಕ ದಮನಕ ಸಿನಿಮಾದ ಹಿತ್ತಲಕ ಕರಿಬ್ಯಾಡ ಮಾಮ ಈ ಹಾಡು ಭಾರಿ ಸೌಂಡ್ ಮಾಡಿತ್ತು. ನಿಶ್ವಿಕಾ ನಾಯ್ಡು ಮತ್ತು ಪ್ರಭುದೇವ ಈ ಹಾಡಿಗೆ ಕುಣಿದಿದ್ರು. ಅನೇಕರ ಮನಗೆದ್ದ ಈ ಹಾಡಿನ ಕುರಿತಾಗಿ ನಿಶ್ವಿಕಾ ಹಿತ್ತಲಕ ಕರಿಬ್ಯಾಡ ಮಾಮ ಮರ್ಯಾದೆ ಪ್ರಶ್ನೆ ಅಂತ ಬರೆದು ಸ್ಟೋರಿ ಹಾಕಿದ್ರು. ಇನ್ನು ನಿರ್ದೇಶಕ ಸಿಂಪಲ್ ಸುನಿ ಕೂಡ ಮರ್ಯಾದೆ ಪ್ರಶ್ನೆ ಅಂತ ಪೋಸ್ಟ್ ಹಂಚ್ಕೊಂಡಿದ್ರು. ಅವತಾರ ಪುರುಷ ಸಿನಿಮಾ ಬಿಡುಗಡೆಗೆ ಸಜ್ಜಾಗಿದ್ದು ಮಾರ್ಚ್ 22ರಂದು ತೆರೆ ಮೇಲೆ ಬರಲು ರೆಡಿಯಾಗಿದೆ. ಈ ವಿಚಾರವನ್ನ ಇಟ್ಕೊಂಡು ಸುನಿ ಅವತಾರ ಪುರುಷ 2 ಸಿನಿಮಾ ಗೆಲ್ಲಲೇಬೇಕು, ಮರ್ಯಾದೆ ಪ್ರಶ್ನೆ ಅಂತ ಇನ್ಸ್ಟಾದಲ್ಲಿ ಬರ್ಕೊಂಡಿದ್ರು. ಈ ಮಧ್ಯೆ ನಿರೂಪ್ ಭಂಡಾರಿ ಅವರು ಕೂಡ ತಪ್ಪು ಮಾಡಿಲ್ಲ ಅಂದ್ರೆ ತಲೆ ತಗ್ಗಿಸ್ಬೇಡ, ಮರ್ಯಾದೆ ಪ್ರಶ್ನೆ ಅಂತ ಪೋಸ್ಟ್ ಹಾಕಿದ್ರು. ನಟಿ ರುಕ್ಮಿಣಿ ವಸಂತ್ ಅವರು ಇದೇ ರೀತಿ ಪೋಸ್ಟ್ ಹಾಕಿದ್ರು. ಎಳನೀರು ಕುಡಿಯಾಕ ಸ್ಟ್ರಾ ಅಂತ ಬರೆದ ನಟಿ ಮರ್ಯಾದೆ ಪ್ರಶ್ನೆ ಅಂತ ಬರ್ದಿದ್ರು. ಇವ್ರಿಷ್ಟೇ ಅಲ್ಲ, ಸಂಯುಕ್ತ ಹೊರನಾಡು ಕೂಡ ಹೀಗೆ ಪೋಸ್ಟ್ ಹಾಕಿದ್ರು. ಒಳ್ಳೆಯವರಾಗಿ ಇರೋದಕ್ಕೆ ಕಾಸು ಬೇಕಾ, ಮರ್ಯಾದೆ ಪ್ರಶ್ನೆ ಅಂತ ಬರ್ಕೊಂಡಿದ್ದಾರೆ. ಜಿಮ್ ಟ್ರೈನರ್ ಶ್ರೀನಿವಾಸ ಗೌಡ ಜಿಮ್ಗೆ ಬರೋರ ಬಗ್ಗೆ ಬರ್ಕೊಂಡಿದ್ದಾರೆ. ಜಿಮ್ಗೆ ಸೇರ್ತೀರಾ, ಕಾಸು ಕೊಡ್ತೀರಾ, ಆದ್ರೆ ಜಿಮ್ಗೆ ಬರೋದೇ ಇಲ್ಲ, ಮರ್ಯಾದೆ ಪ್ರಶ್ನೆ ಅಂತ ಬರ್ಕೊಂಡಿದ್ದಾರೆ.
ಇದು ಸೋಷಿಯಲ್ ಮೀಡಿಯಾ, ಅದರಲ್ಲೂ ಇನ್ಸ್ಟಾದಲ್ಲಿ MaryadePrashne ಫುಲ್ ಟ್ರೆಂಡ್ ಆಗೋಗಿದೆ. ಈ ಮರ್ಯಾದೆ ಪ್ರಶ್ನೆ ಸಿನಿಮಾನ ಹೊಸ ಸಿನಿಮಾದ ಟೈಟಲ್ ಆಗಿರಬಹುದೇ? ಆ ಶೀರ್ಷಿಕೆ ಅನೌನ್ಸ್ ಮಾಡುವುದಕ್ಕೂ ಮುನ್ನವೇ ಹೀಗೆ ಟ್ರೆಂಡ್ ಮಾಡಲಾಗ್ತಿದ್ಯಾ? ಪ್ರಚಾರಕ್ಕಾಗಿ ಹೊಸ ಪ್ಲಾನ್ ಮಾಡಲಾಗಿದ್ಯಾ? ಒಂದ್ ವೇಳೆ ಅದು ಸಿನಿಮಾದ ಟೈಟಲ್ ಆಗಿದ್ರೆ ಆ ಚಿತ್ರಕ್ಕೆ ಹೀರೋ ಯಾರು ಅಂತ ಜನ ತಲೆ ಕೆಡಿಸ್ಕೊಂಡಿದ್ರು. ಇದೀಗ ಇವೆಲ್ಲಾ ಪ್ರಶ್ನೆಗಳಿಗೆ ಕೊನೆಗೂ ಉತ್ತರ ಸಿಕ್ಕಿದೆ. ಇದೊಂದು ಸಿನಿಮಾದ ಶೀರ್ಷಿಕೆ. ಈ ಚಿತ್ರವನ್ನ SakkathStudio ಮೂಲಕ RJ Pradeep ಅವರು ನಿರ್ಮಾಣ ಮಾಡಿದ್ದು, ನಾಗರಾಜ ಸೋಮಯಾಜಿ ನಿರ್ದೇಶನ ಮಾಡಿದ್ದಾರೆ. ಇದರ ಪೋಸ್ಟರ್ ಅನ್ನ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡಲಾಗಿದೆ. ಈ ಪೋಸ್ಟರ್ನಲ್ಲಿ ಇರುವ ದುಡ್ಡಿರೋರಿಗೆ ಎಲ್ಲ, ದುಡಿಯೋರಿಗೆ ಏನೂ ಇಲ್ಲ ಲೈನ್ ಸಾಕಷ್ಟು ಗಮನ ಸೆಳೆದಿದೆ. ಈ ಲೈನ್ ನೋಡಿದಾಗ ಇದೊಂದು ಮಧ್ಯಮ ವರ್ಗದ ಕತೆ ಅನ್ನೋದು ಪಕ್ಕ ಆಗಿದೆ. ಈ ಸ್ಟೋರಿ ನೋಡಿದ್ಮೇಲೆ ಕಾಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮರ್ಯಾದೆ ಪ್ರಶ್ನೆ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.